ಎಲ್ರಿಗೂ ನಮಸ್ಕಾರ. ಇದಿ ಈ ದಿನ ಛಲವಾದಿ ಮಹಾಸಭಾ ಮುಳಬಾಗಿಲು ತಾಲೂಕು ಶಾಖೆಯನ್ನು ಜಿಲ್ಲಾ ಸಮಿತಿ ವತಿಯಿಂದ ಹೊಸ ಪದಾಧಿಕಾರಿಗಳ ಆಯ್ಕೆಯನ್ನು ಮಾಡಿರ್ತೀವಿ. ಆ ಪದಾಧಿಕಾರಿಗಳ ಪಟ್ಟಿ ಈ ರೀತಿ ಇದೆ. ಗೌರವಾಧ್ಯಕ್ಷರು ಬಿ ಎಂ ರಮೇಶ್, ಅಧ್ಯಕ್ಷರು ಎಸ್ ನಾರಾಯಣ ಸ್ವಾಮಿ, ಉಪಾಧ್ಯಕ್ಷರು ಜಯಸಿಂಹ, ಪ್ರಧಾನ ಕಾರ್ಯದರ್ಶಿ ಎಚ್ ಆರ್ ಮಂಜುನಾಥ್, ಸಂಘಟನಾ ಕಾರ್ಯದರ್ಶಿ ಎಂ ವೆಂಕಟೇಶ್, ಖಜಾಂಚಿ ಕುರುಡ್ಮಲೆ ಗಣೇಶ್, ಜಂಟಿ ಕಾರ್ಯದರ್ಶಿ ಆ, ಮೇಲ್ತಾಯರು ಸಾಗರ್, ಕಾನೂನು ಸಲಹೆಗಾರರು ಗೋಪಸಂದ್ರ ನಾರಾಯಣ ಸ್ವಾಮಿ, ಜಿಲ್ಲಾ ಸಮಿತಿ ನಿರ್ದೇಶಕರಾಗಿ ಬಂಡಳ್ಳಿ ಶ್ರೀರಾಮಪ್ಪ, ಜಿಲ್ಲಾ ಸಮಿತಿ ನಿರ್ದೇಶಕರಾಗಿ ಬೈರ್ಕೂರ್ ಶ್ರೀನಿವಾಸ್ ಮತ್ತು ತಾಲೂಕು ಸಮಿತಿ ಸದಸ್ಯರಾಗಿ ಎಸ್ ಡಿ ಸೋಮಶೇಖರ್, ತಾಲೂಕು ಸದಸ್ಯರಾಗಿ ಜಿ ವಿ ನಾಗರಾಜ್, ತಾಲೂಕು ಸದಸ್ಯರಾಗಿ ಬಲ್ಲಾ ಶ್ರೀನಾಥ್ ಇವುಗಳನ್ನು ಸರ್ವಾನುಮತದಿಂದ ಆಯ್ಕೆಯಾಗಿದೆ. ಈ ಸಮಿತಿಯನ್ನು ಜಿಲ್ಲಾ ಸಮಿತಿ ಹೃದಯಪೂರ್ವಕವಾಗಿ ಒಪ್ಪಿ ಈ ಸಮಿತಿ ಕಾರ್ಯ ಪ್ರಾರಂಭ ಮಾಡಲು ಹೃದಯಪೂರ್ವಕವಾಗಿ ಒಪ್ಪಿ ಚಾಲನೆ ನೀ- ನೀಡ್ತಾ ಇದ್ದೀವಿ ಈ ದಿನದಿಂದ.
ನೂತನವಾಗಿ ಮುಳಬಾಗಲು ತಾಲೂಕು ಅಧ್ಯಕ್ಷರಾಗಿ ಆಯ್ಕೆ ಆಗಿರ್ತಕ್ಕಂಥ ಗೌರವಾನ್ವಿತ ನಾರಾಯಣ ಸ್ವಾಮಿ ಅವರು ತನ್ನ ಜವಾಬ್ದಾರಿಯನ್ನು ಕುರಿತು ಮಾತನಾಡ್ತಾರೆ.
ಈ ದಿನ ಇಲ್ಲಿ ನಮ್ಮ ತಾಲೂಕಿನ ಜನತೆಯೊಂದಿಗೆ ನಮ್ಮ ಜಿಲ್ಲಾ ಚ- ಚಲ ಛಲವಾದಿ ಮಹಾ ಆ, ಕ- ಸದಸ್ಯರು ಮಹಾ ಕಮಿಟಿಯವರು ಬಂದು ನನ್ನ ಮೇಲೆ ನಂಬಿಕೆ ಇಟ್ಟು ಸರ್ವಾನುಮತದಿಂದ ನನ್ನನ್ನ ಅದ್ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನನ್ನ ಮೇಲೆ ಹೊರಿಸಿರುವ ಈ ಜವಾಬ್ದಾರಿಯನ್ನ ಅವರ ಅಪ್ಪಣೆಯ ಮೇರೆಗೆ ನನ್ನ ಶಕ್ತಿ ಮೀರಿ ನಮ್ಮ ಛಲವಾದಿ ಸಮುದಾಯಕ್ಕಾಗಿ ದು- ದುಡಿಯಲು ಮನಸ್ಫೂರ್ತಿಯಾಗಿ ಆ ಪ್ರಯತ್ನ ಪಟ್ಟು ಮೇಲ್ಬರಲು ಕೆಲಸ ಮಾಡ್ತೀವಿ.
ಎಲ್ರಿಗೂ ನಮಸ್ಕಾರ. ಏನು ಇವತ್ತಿನ ದಿವಸ ಮುಳಬಾಗಿಲು ತಾಲೂಕಿನಲ್ಲಿ ಕೋಲಾರ ಜಿಲ್ಲಾ ಛಲವಾದಿ ಮಹಾಸಭಾ ಸಂಘಟನೆ ವತಿಯಿಂದ ಇಲ್ಲಿ ಬಂದು ಮುಳಬಾಗಿಲು ತಾಲೂಕಿನಲ್ಲಿ ಛಲವಾದಿ ಮಹಾಸಭಾ ತಾಲೂಕು ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಮುಳಬಾಗಿಲು ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿ ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು ತಿಳಿಸ್ತಾ, ಈ ಒಂದು ಸಂಘಟನೆಯನ್ನ ತಾಲೂಕು ಮಟ್ಟದಲ್ಲಿ ಪ್ರತಿಯೊಂದು ಹಳ್ಳಿ ಮತ್ತು ಹೋಬಳಿ ಮಟ್ಟಗಳಲ್ಲಿ ಸಂಘಟನೆ ಮಾಡಿ, ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಎಲ್ಲ ಪದಾಧಿಕಾರಿಗಳ ಮಾರ್ಗದರ್ಶನದೊಂದಿಗೆ ಈ ಒಂದು ಛಲವಾದಿ ಮಹಾಸಭಾವನ್ನ ಒಳ್ಳೆಯ ರೀತಿಯಲ್ಲಿ ಕಟ್ಟುತ್ತೇವೆ. ಜೊತೆಗೆ ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಛಲವಾದಿ ಮಹಾಸಭಾ ಸಂಘಟನೆ ಒಂದು ಮಾದರಿಯಾಗಿ ಒಳ್ಳೆಯ ಒಂದು ಬೆಳವಣಿಗೆಗಳ ಅಭಿವೃದ್ಧಿ ಕೆಲಸಗಳಲ್ಲಿ ತೊಡಗಿಸ್ಕೊಳ್ತಾ, ಛಲವಾದಿ ಮಹಾಸಭಾ ಸಂಘಟನೆಯ ಒಂದು ಏನೊಂದು ರೂಲ್ಸ್ ರೆಗ್ಯುಲೇಷನ್ಸ್ ಏನಿದೆ ಅದನ್ನ ಮೀರಿ ಹೋಗದೆ ಅದರ ಅಡಿಯಲ್ಲಿ ನಾವು ಚಾಚು ತಪ್ಪದೆ ಕೆಲಸ ಮಾಡಿ, ಈ ಒಂದು ತಾಲೂಕಿನಲ್ಲಿ ನಮ್ಮ ಒಂದು ಛಲವಾದಿ ಮಹಾಸಭಾ ಮಹಾಸಭಾ ಸಂಘಟನೆಯನ್ನ ಹೆಚ್ಚಿನ ರೀತಿ ತೋ- ಅಭಿವೃದ್ಧಿ ಮಾಡ್ತಾ, ಆ, ಜಿಲ್ಲಾ ಒಂದು ಕಮಿಟಿಗೆ ಮತ್ತು ರಾಜ್ಯ ಕಮಿಟಿಗೆ ಒಂದು ಒಳ್ಳೆಯ ಒಂದು ಬೆಳವಣಿಗೆಯನ್ನ ಮುಂದಿನ ದಿನಗಳಲ್ಲಿ ನೀಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.